ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ದಿವ್ಯಾ ಆಲೂರ್, ನಿರೂಪಕಿ ಮತ್ತು ಜನಪದ ಗಾಯಕಿ. ಈ ಶಿವರಾತ್ರಿಗೆ ನಾವು ಬರ್ತಾ ಇದ್ದೀವಿ ಜಡೇನಹಳ್ಳಿಯ ವರದರಾಜೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಾರಾಯಣ ಗುರುಗಳ ಒಂದು ಸಾರಥ್ಯದಲ್ಲಿ ಜರುಗ್ತಿರುವಂತಹ ಒಂದು ಅದ್ಭುತವಾದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಮ್ಮ ದೇಸಿ ಬೀಟ್ಸ್ ತಂಡ ಇರುತ್ತೆ. ಬರೀ ಹಾಡುಗಾರಿಕೆ ಅಷ್ಟೇ ಅಲ್ಲ, ಮಿಮಿಕ್ರಿ ಜಲಕ್ ಕೂಡ ಇರುತ್ತೆ. ಮಿಮಿಕ್ರಿ ಗೋಪಿಯವರು ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಿದ್ದಾರೆ. ಇನ್ನು ಬೆಲ್ ಬಾಟಮ್ ಖ್ಯಾತಿಯ ಆದಿಜ್ಯೋತಿ ಬನ್ಯೋ ಹಾಡಿರುವಂತಹ ಕಡಬ್ಗೆರೆ ಮುನ್ರಾಜ್ ಅವರು, ಹೆಸರಾಂತ ಹಿನ್ನೆಲೆ ಗಾಯಕಿ ಮಾನಸ ಹೊಳ್ಳ ಅವರು, ಆದರ್ಶ್ ಆದಿತ್ಯ ಅವರು, ಹಾಗೆ ನಾನು ದಿವ್ಯಾ ಆಲೂರ್ ನಿಮ್ಮೆಲ್ಲರನ್ನ ಗಾಯನದ ಮುಖೇನ ರಂಜಿಸೋದಕ್ಕೆ ಬರ್ತಾ ಇದ್ದೀವಿ. ಹಾಗಾಗಿ ಬನ್ನಿ, ಮಹಾಶಿವರಾತ್ರಿ ಶುಕ್ರವಾರ ಬೇರೆ ಬಿದ್ದಿದೆ. ಬಹಳ ವಿಶೇಷವಾದ ದಿನದಂದು ವಿಶೇಷವಾದ ಗೀತ ಗಾಯನ ಕಾರ್ಯಕ್ರಮದಲ್ಲಿ ಎಲ್ಲರೂ ಜೊತೆ ಸೇರೋಣ. ಬರ್ತೀರಾ ತಾನೇ?